ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ರೋಹಿಣಿ ಮಲಗಿದ್ದು ಎದ್ದು ಕೂತ್ಕೋತಾಳೆ. ಪಕ್ಕದಲ್ಲಿ ಮನೋಜ್ ಸಹ ಇರಲ್ಲ. ಮನೆಯಲ್ಲಿ ಎಲ್ರೂ ನೋಡ್ಕೊಂಡು ಬರ್ತಾಳೆ, ಯಾರು ಕಾಣಲ್ಲ. ಕೊನೆಗೆ ಶಾಂತಿನ ಅತ್ತೆ ಅತ್ತೆ ಅಂತ ಕೂಗ್ತಾ ಬರ್ತಾಳೆ. ಮನೆ ಪೂರಾ ಕತ್ಲೆ ಆಗಿರುತ್ತೆ. ಯಾರು ಕಾಣ್ತಾ ಇಲ್ವಲ್ಲ ಅಂತ ಸುತ್ತಮುತ್ತ ನೋಡಿ ತನ್ನ ರೂಮಿಗೆ ಬರ್ತಾಳೆ. ರೂಮ್ ಪೂರ್ತಿ ರೆಡ್ ಲೈಟ್ ಆನ್ ಆಗಿರುತ್ತೆ. ಅದನ್ನ ನೋಡಿ ಭಯ ಪಟ್ಕೊಂಡು ವಾಪಸ್ ಬರ್ತಾಳೆ. ತಿರುಗಿ ನೋಡುವಾಗ ಅಲ್ಲಿ ಒಂದು ಆಕೃತಿ ನಿಂತಿರುತ್ತೆ. ಅದನ್ನ ನೋಡಿ ಭಯ ಪಟ್ಕೋತಾಳೆ. ಮೀನಾ ಮೀನಾ ಯಾಕೆ ಇಲ್ಲಿ ನಿಂತಿದೀಯಾ ಮೀನಾ ಅಂತ ಕರೀತಾಳೆ. ಮೀನಾ ನಿನ್ನನ್ನೇ ಕರಿತಿರೋದು ಅಂತ ಹೇಳಿ ಆ ಆಕೃತಿ ಮೇಲೆ ಕೈ ಹಾಕ್ತಾಳೆ. ಅದು ಟರ್ನ್ ಆಗಿದ್ದ ತಕ್ಷಣ ರೋಹಿಣಿ ಶಾಕ್ ಆಗಿ ಜೋರಾಗಿ ಕಿರ್ಚಾಡ್ತಾಳೆ. ಅದು ಮೀನಾ ಥರ ಇರೋ ದೆವ್ವದ ಆಕೃತಿಯಾಗಿರುತ್ತೆ. ಅದು ರೋಹಿಣಿ ಹತ್ರ ಬರ್ತಾನೆ ಇರುತ್ತೆ. ನನ್ನ ಹತ್ರ ಬರಬೇಡ ಬರಬೇಡ ಅಂತ ರೋಹಿಣಿ ಭಯ ಪಟ್ಕೊಂಡು ಹಿಂದೆ ಹೋಗ್ತಿರ್ತಾಳೆ. ಅವ್ರ ಹತ್ರ ಇದ್ದಿದ್ದ ಫೋನ್ನ ನೀನು ತಾನೇ ಕದ್ದಿದ್ದು, ನೀನು ತಾನೇ ಈ ಇದರಲ್ಲಿರೋ ವೀಡಿಯೋನ ರಿಲೀಸ್ ಮಾಡಿಸಿದ್ದು, ಮಂಜುನ ಜೀವನನ ಹಾಳು ಮಾಡೋಕೆ ಟ್ರೈ ಮಾಡಿದ್ದು, ನನಗೇನು ಗೊತ್ತಿಲ್ಲ ಮೀನಾ, ಏನೂ ಗೊತ್ತಿಲ್ಲ ಅಂತಿರ್ತಾಳೆ. ರೋಹಿಣಿ ಹಂಗಂತಿರುವಾಗ ಏಯ್ ನಿಜ ಹೇಳು ಅಂತಿರುತ್ತೆ ಆ ಆಕೃತಿ. ನಾನೇನು ಮಾಡಿಲ್ಲ ಮೀನಾ, ಏನು ಮಾಡಿಲ್ಲ, ನನ್ನನ್ನು ಬಿಟ್ಬಿಡು ಅಂತಿರ್ತಾಳೆ ರೋಹಿಣಿ. ಏಯ್ ನಿಜ ಹೇಳು, ಸುಳ್ಳು ಬೊಗಳುತ್ತಿದೀಯಾ, ನೀನೇ ತಾನೇ ನನ್ನ ತಮ್ಮನ ಜೀವನ ಹಾಳಾಗೋವಾಗ ಮಾಡ್ತಿದ್ದಿದ್ದು. ಇಲ್ಲ ಮೀನಾ, ನನಗೇನು ಗೊತ್ತಿಲ್ಲ ಅಂತ ರೋಹಿಣಿ ಹೇಳ್ತಾನೆ ಇರ್ತಾಳೆ. ರೋಹಿಣಿ ಚೇರ್ ಮೇಲೆ ಕೂತಿರ್ಬೇಕಾದ್ರೆ ಚೇರ್ನ ತಿರುಗಿಸ್ಬಿಟ್ಬಿಡುತ್ತೆ ಆ ಆಕೃತಿ. ಮೀನಾ ನಾನು ಬಿಟ್ಬಿಡು, ಮೀನಾ ನಾನು ಬಿಟ್ಬಿಡು ಅಂತ ರೋಹಿಣಿ ಒದ್ದಾಡ್ತಿರ್ತಾಳೆ. ಅದೇ ರೀತಿ ಮಲ್ಕೊಂಡು ಒದ್ದಾಡ್ತಿರ್ಬೇಕಾದ್ರೆ ಮನೋಜನ್ಗೆ ಒದ್ದು ಮನೋಜ ಮಂಚದ ಕೆಳಗೆ ಬೀಳ್ತಾನೆ. ಎದ್ರುಕೊಂಡು ರೋಹಿಣಿ ಆಡ್ತಿರೋದನ್ನೆಲ್ಲ ನೋಡಿ ಶಾಂತಿಗೆ ಫೋನ್ ಮಾಡ್ತಾನೆ. ರೋಹಿಣಿ ತಲೆ ಕೆದ್ರುಕೊಂಡು ನನ್ನನ್ನು ಬಿಟ್ಬಿಡು, ನನ್ನನ್ನು ಬಿಟ್ಬಿಡು, ನನ್ನನ್ನು ಬಿಟ್ಬಿಡು ಅಂತ ಕಿರ್ಚಾಡ್ತಿರ್ತಾಳೆ. ರೋಹಿಣಿ ತಲೆ ಕೆದ್ರುಕೊಂಡು ಮಂಚದ ತುಂಬ ಒದ್ದಾಡ್ತಿರ್ತಾಳೆ. ನನ್ನನ್ನು ಬಿಟ್ಬಿಡು ಪ್ಲೀಸ್ ಪ್ಲೀಸ್ ಅಂತ ಮಂಚದ ಮೇಲೆ ಹಾಗೆ ಮಲ್ಕೋತಾಳೆ. ಈ ಕಡೆ ಶಾಂತಿ ಫೋನ್ ತೆಗೆದು ಏನೋ ಅಂತ ಕೇಳ್ತಾಳೆ. ಅಮ್ಮ ನನಗೆ ತುಂಬ ಭಯ ಆಗ್ತಿದೆ ಅಮ್ಮ, ಸ್ವಲ್ಪ ಬಾ ಅಂತಾನೆ. ಅಯ್ಯೋ ಬರ್ತೀನಿ ಇರು ಸ್ವಲ್ಪ ಹೊತ್ತು ಅಂತೇಳಿ ಶಾಂತಿ ಬೈಕೊಂಡು ಅಲ್ಲಿಂದ ಬರ್ತಾಳೆ. ರೋಹಿಣಿ ಮತ್ತೆ ಒದ್ದಾಡೋಕ್ಕೆ ಶುರು ಮಾಡ್ತಾಳೆ. ನಾನೇನು ಮಾಡಿಲ್ಲ, ನನ್ನನ್ನು ಬಿಟ್ಬಿಡು ಬಿಟ್ಬಿಡು ಅಂತ. ಶಾಂತಿ ಏನೋ ನಿನ್ನ ಗೋಳು, ನಿದ್ದೆ ಮಾಡೋಕ್ಕೂ ಬಿಡಲ್ವಲ್ಲೋ ಅಂತ ಬೈಕೊಂಡು ಮನೋಜ್ ರೂಮಿಗೆ ಬರ್ತಾಳೆ. ರೂಮಿಗೆ ಬಂದಿದ್ದೇ ತಡ ಶಾಂತಿಗೆ ಶಾಕ್ ಆಗುತ್ತೆ. ರೋಹಿಣಿ ರೋಹಿಣಿ ಯಾಕಮ್ಮ ಈಗ ಆಡ್ತಿದೀಯಾ ಅಂತ ಕೇಳ್ತಾ ಇರ್ತಾಳೆ. ಮನೋಜ್ ಹೋಗಿ ಟೇಬಲ್ ಕೆಳಗೆ ಬಚ್ಚಿಟ್ಕೊಂಡಿರ್ತಾನೆ. ಇವನು ಎಲ್ಗೋದ ಅಂತ ಶಾಂತಿ ಹುಡುಕ್ತಾ ಇರ್ತಾಳೆ. ಅಮ್ಮ ನಾನು ಇಲ್ಲಿದ್ದೀನಿ ಅಂತಾನೆ ಮನೋಜ್. ನೀನು ಯಾಕೋ ಅಲ್ಲಿ ಬಚ್ಚಿಟ್ಕೊಂಡಿದ್ಯಾ, ರೋಹಿಣಿ ಯಾಕೆ ಈ ಥರ ಆಡ್ತಿದ್ದಾಳೆ ಅಂತಾಳೆ. ಅದೇನೋ ನನಗೆ ಗೊತ್ತಿಲ್ಲ ಅಮ್ಮ, ನನ್ನನ್ನು ಕಾಪಾಡ್ಬಿಡಮ್ಮ ಅಂತಾನೆ ಮನೋಜ್. ಮೊದಲು ಅಲ್ಲಿಂದ ಎದ್ದು ಬಾ ಅಂತಾಳೆ. ಮನೋಜ್ ಭಯ ಪಟ್ಕೊಂಡೆ ಎದ್ದು ಬರ್ತಾನೆ. ರೋಹಿಣಿ ಏ ರೋಹಿಣಿ ಅಂತ ಶಾಂತಿ ರೋಹಿಣಿನ ಎಚ್ಚರ ಮಾಡ್ತಾಳೆ. ಏನಾಯಿತು ನಿನಗೆ ಅಂತಾಳೆ ಶಾಂತಿ. ಏ ಮನೋಜ್, ರೋಹಿಣಿ ನೋಡಿದ್ರೆ ಈಗ ಆಡ್ತಿದ್ದಾಳೆ, ನೀನು ಯಾಕೋ ಅಲ್ಲಿ ಬಿತ್ಕೊಂಡಿದ್ಯಾ ಅಂತಾಳೆ ಶಾಂತಿ. ಅಮ್ಮ ನಾನಾಗ ನಾನು ಹೋಗಿ ಬಿದ್ದಿದ್ದಲ್ಲಮ್ಮ, ರೋಹಿಣಿ ನನ್ನನ್ನು ಕಾಲಲ್ಲಿ ಒದ್ದು ತಳ್ಳಿಬಿಟ್ಲು ಅಂತಾನೆ. ಏಯ್ ಯಾಕೆ ಈ ಥರ ಆಡ್ತಿದ್ಯಾ ಅಂತಾಳೆ ಶಾಂತಿ. ಅತ್ತೆ ನನಗೇನು ಗೊತ್ತಿಲ್ಲ ಅತ್ತೆ ಅಂತಾಳೆ ರೋಹಿಣಿ. ಯಾರೋ ನನ್ನ ಕನ್ಸಲ್ಲಿ ಬಂದು ಹಿಂಸೆ ಕೊಡ್ತಿದ್ದಾರೆ ಅನ್ನಿಸ್ತು ಅತ್ತೆ. ಮೀನಾ ಅನ್ನೋಕ್ಕೋಗಿ ಸ್ಟಾಪ್ ಮಾಡ್ತಾಳೆ. ಯಾರ ಮುಖ ಅಂತ ಸರಿಯಾಗಿ ಗೊತ್ತಾಗಲಿಲ್ಲ ಅತ್ತೆ, ತುಂಬ ಭಯ ಆಯಿತು ಅಂತಾಳೆ ರೋಹಿಣಿ. ಸರಿ ಸರಿ ಕನ್ಸ್ತಾನೆ, ಸ್ವಲ್ಪ ನೀರು ಕುಡಿದ್ರೆ ಸರಿ ಹೋಗುತ್ತೆ, ಏಯ್ ನೀರು ಕೊಡು ಅಂತಾಳೆ. ಮನೋಜ್ ಹಾಗೆ ನಿಂತಿರ್ತಾನೆ. ಏಯ್ ನೀರು ಕೊಡು, ನಿನಗೆ ಅಲ್ವಾ ಹೇಳ್ತಿರೋದು ಅಂತಾಳೆ ಶಾಂತಿ. ಕನ್ಸ್ಗೆಲ್ಲ ಇಷ್ಟೊಂದು ಭಯ ಪಡ್ತಾರಾ, ಅದಕ್ಕೆ ಹೇಳೋದು ಲೇಟಾಗಿ ಬರಬೇಡ, ಎಲ್ಲೆಲ್ಲ ಸುತ್ತಬೇಡ ಅಂತ. ನಾನೋಗಿ ದೇವ್ರ ಮನೇಲಿ ವಿಭೂತಿ ತೊಗೊಂಡು ಬರ್ತೀನಿ ಅಂತ ಶಾಂತಿ ಎದ್ದೋಗ್ತಾಳೆ. ಮನೋಜನು ಅವಳು ಹಿಂದೆ ಹೋಗ್ತಾನೆ. ಮನೋಜ ರೋಹಿಣಿನ ನೋಡ್ಕೊಂಡು ನೋಡ್ಕೊಂಡೆ ಹಿಂದಕ್ಕೆ ಮುನಾಗಿ ಹೋಗ್ತಾನೆ. ಹೋಗಿ ಶಾಂತಿಗೆ ಡ್ಯಾಶ್ ಹೊಡಿತಾನೆ. ಏನೋ ನೀನು, ಏನೋ ಇದು, ಅವಳು ದೆವ್ವ ಥರ ಆಡ್ತಿದ್ದಾಳೆ ಅಂತಾಳೆ ಶಾಂತಿ. ನನಗೆ ಗೊತ್ತಿಲ್ಲಮ್ಮ, ನನಗೆ ತುಂಬ ಭಯ ಆಗ್ತಿದೆ ಅಂತಾನೆ ಮನೋಜ. ಪದೇ ಪದೇ ಹೀಗೆ ಆಡ್ತಿದ್ದಾಳಮ್ಮ, ಅವರಪ್ಪ ಎಲ್ಲೋ ಆತ್ಮ ಆಗಿ ಬಂದಿರಬೇಕು ಅಂತಾನೆ ಮನೋಜ. ಏ ಅವರಪ್ಪ ಮಲೇಷ್ಯಾದಲ್ಲಿ ಕಣೋ ಸತ್ತಿರೋದು ಅಂತಾಳೆ ಶಾಂತಿ. ಏ ಅಮ್ಮ, ಆ ಆತ್ಮಕ್ಕೆ ಇಲ್ಲಿಗೆ ಬರೋಕ್ಕೆ ಪಾಸ್ಪೋರ್ಟು ವೀಸಾ ಬೇಕಾ? ಹಾಗಂತೀಯೇನೋ ಮನೋಜ ಅಂತಾಳೆ ಶಾಂತಿ. ಹೌದಮ್ಮ ಅಂತಾನೆ. ಖಂಡಿತ ಅವಳಿಗೇನೋ ಆಗಿದೆ ಅಮ್ಮ, ನೀನು ಬರಲಿಲ್ಲ ಅಂದರೆ ನನಗೆ ತುಂಬ ಕಷ್ಟ ಆಗಿರೋದು. ನಾಳೆ ಅವಳಿಗೇನಾದರೂ ಹೆಚ್ಚು ಕಡಿಮೆ ಆದರೆ ಆ ಥರದ್ದೆಲ್ಲ ಏನೂ ಆಗಲ್ವೋ, ನೀನು ಭಯ ಪಡಬೇಡ, ನೀನು ಹೇಳ್ತಿರೋದು ನೋಡಿದ್ರೆ ನನಗೂ ಸಂದೇಹ ಬರ್ತಿದೆ. ರೋಹಿಣಿ ಅಂದರೆ ಅವ್ರಿಗೂ ತುಂಬ ಇಷ್ಟ ಇರುತ್ತೆ, ಆದರೆ ಅವ್ರು ಅಲ್ಲಿಂದ ಬರಬೇಕಲ್ವೇನೋ ಅಂತಾಳೆ ಶಾಂತಿ. ಏನಮ್ಮ ನೀನು ಕೇಳ್ಕೊಂಡ ಬರ್ತಾರೆ ಆತ್ಮನಮ್ಮ, ಅದು ಬರೋಕೆ ಎಷ್ಟೊತ್ತು ಬೇಕು ಅಂತಾನೆ ಮನೋಜ. ಸರಿ ಸರಿ, ನೀನೇನು ಭಯ ಪಡಬೇಡ, ನಾನು ಈಗಲೇ ಕಸ್ತೂರಿಗೆ ಫೋನ್ ಮಾಡ್ತೀನಿ, ಅವಳಿಗೆ ದೆವ್ವ ಬಿಡಿಸೋರೆಲ್ಲ ಗೊತ್ತಿರುತ್ತೆ ಅಂತಾಳೆ. ಈಗಲೇ ಫೋನ್ ಮಾಡಮ್ಮ ಅಂತಾನೆ ಮನೋಜ. ಏ ಅವಳಿಗೀಗ ಫೋನ್ ಮಾಡಿದರೆ ದೆವ್ವ ಇದೆ ಅಂತ ಹೇಳಿದರೆ ಅವಳೊಬ್ಳೇ ಇದ್ದಾಳೆ ಕಣೋ, ಇನ್ನೂ ತುಂಬ ಭಯ ಪಡ್ತಾಳೆ. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಅವಳ ಜೊತೆ ಮಾತಾಡ್ತೀನಿ, ನೀನು ಹೋಗು ಅಂತಾಳೆ. ನನಗೆ ತುಂಬ ಭಯ ಆಗುತ್ತಮ್ಮ, ನಾನು ಮಾತ್ರ ಅಲ್ಲಿಗೆ ಹೋಗಲ್ಲ ಅಂತಾನೆ ಮನೋಜ. ಸರಿ ಅಂತೇಳಿ ಮನೋಜ್ ಕೈಗೆ ವಿಭೂತಿ ಕೊಟ್ಟು ಇದನ್ನು ಹಚ್ಕೋ, ಅವಳಿಗೂ ಹಚ್ಬಿಡು ಅಂತ ಶಾಂತಿ ಹೋಗ್ತಿರ್ತಾಳೆ. ಅಮ್ಮ ನಾನೇ ವಿಭೂತಿ ಹಚ್ಬೇಕೇನಮ್ಮ ಅಂತಾನೆ. ನೀನು ಹೆಂಡ್ತಿ ಅಲ್ವಾ, ನೀನೇ ಹೋಗಿ ಹಚ್ಚು ಅಂದ್ಬಿಟ್ಟು ಶಾಂತಿ ಹೋಗ್ತಾಳೆ. ಮೊದಲು ನನಗೆ ನಾನು ನಾಮ ಇಟ್ಕೋಬೇಕು ಅಂತ ಮನೋಜ್ ಹಣೆಗಿಟ್ಕೋತಾನೆ. ಈ ಕಡೆ ರೋಹಿಣಿ ಈ ಮೀನಾ ಕನ್ಸಲ್ಲಿ ಬಂದು ಏನೇನೋ ಮಾಡಿಬಿಟ್ಲು, ಯಾಕಪ್ಪ ಈ ಥರ ಎದುರಿಸಿದ್ಲು ಅಂತ ಅನ್ಕೋತಿರ್ತಾಳೆ. ಮನೋಜ್ ಮೆಲ್ಲಗೆ ಬರ್ತಾನೆ. ರೋಹಿಣಿ ಅಂತಾನೆ. ಏನೂ ಇಲ್ಲ, ಬರೀ ಕನ್ಸಷ್ಟೇ, ನನಗೇನೂ ಆಗಿಲ್ಲ, ಮಲ್ಕೊಳ್ಳಿ ಅಂತಾಳೆ. ಮನೋಜ್ ವಿಭೂತಿ ಹಚ್ಬಿಟ್ಟು ದಿಮ್ನ ನೆಲದ ಮೇಲೆ ಹಾಕ್ಕೊಂಡು ಅಲ್ಲಿಗೆಲ್ಲ ವಿಭೂತಿ ಹಾಕಿ ಮಲ್ಗೋಕೆ ಹೋಗ್ತಾನೆ. ಏನಕ್ಕೆ ಅಲ್ಲಿ ಮಲಗ್ತಿದ್ದೀರಾ, ನಿನಗೆ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತಾನೆ. ನನಗೇನು ಡಿಸ್ಟರ್ಬೆನ್ಸ್ ಆಗಲ್ಲ, ಇಲ್ಲೇ ಮಲಗಿ ಅಂತಾಳೆ. ಮನೋಜ ಅವ್ನು ಮಲಗೋ ಜಾಗಕ್ಕೆಲ್ಲ ವಿಭೂತಿ ಹಾಕಿ ಮಲ್ಕೋತಾನೆ. ರೋಹಿಣಿ ಬೇಜಾರು ಮಾಡಿಕೊಂಡು ಆ ಕಡೆ ತೀರ್ಕೊಂಡು ಮಲ್ಕೋತಾಳೆ. ಈ ಕಡೆ ರವಿ ಶ್ರುತಿಗೆ ಸ್ಟುಡಿಯೋಗೆ ಹೋಗಲ್ವಾ, ಇನ್ನೂ ಇಲ್ಲೇ ಇದೆಯಲ್ಲ ಅಂತ ಕೇಳ್ತಾನೆ. ಇನ್ನು ಸ್ವಲ್ಪ ಹೊತ್ತಲ್ಲೇ ಹೋಗ್ತೀನಿ ಅಂತಾಳೆ ಶ್ರುತಿ. ಯೋಗ ಕ್ಲಾಸ್ಗೆ ಹೋಗೋಣ ಅಂತ ಕೇಳ್ತಾನೆ. ಅಲ್ಲಿಗೆ ಯಾಕೆ ಹೋಗಬೇಕು, ನಾನು ದಪ್ಪ ಆಗಿದ್ದೀನಿ ಅಂತ ಹೇಳ್ತಿದೀಯಾ ಅಂತಾಳೆ. ಯೋಗ ಮಾಡಿದರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾನೆ. ನನ್ನ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿದ್ನ ಅಂತಾಳೆ. ಯಾವುದಾದ್ರೂ ಆ್ಯಕ್ಟಿವಿಟಿ ಇದ್ದರೆ ದೇಹಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾನೆ. ಏನು ನಾನು ನಿನ್ನ ಕಣ್ಣಿಗೆ ಪೇಷೆಂಟ್ ಥರ ಕಾಣಿಸ್ತಿದ್ದೀನ ಅಂತಾಳೆ ಶ್ರುತಿ. ನಾನೇನು ಹೇಳ್ದೆ, ಈ ಥರ ಯಾವುದಾದ್ರೂ ಒಂದು ಆ್ಯಕ್ಟಿವಿಟಿಗೆ ಒನ್ ಅವರ್ ಹೋದರೆ ಸಾಕು, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾನೆ. ನನ್ನ ಆರೋಗ್ಯ ಸರಿ ಇಲ್ಲ ಅಂತ ಹೇಳ್ತಿದ್ಯಾ, ನಾನು ಲೇಜಿ ಅಂತ ಹೇಳ್ತಿದ್ಯಾ ಅಂದರೆ ನನಗೇನು ಅರ್ಥ ಆಗಲ್ಲ ಅಂತನಾ?
ನಾನು ಇಡಿಯೇಟಾ? ನಾನು ಈ ರೀತಿ ಎಲ್ಲ ಹೇಳಲೇ ಇಲ್ವಲ್ಲ ಅಂತಾನೆ ರವಿ. ಹಾಗಾದರೆ ನಾನು ಹೇಳಿದ್ನಾ ಅಂತ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾನೆ ಇರ್ತಾಳೆ. ರವಿಗೆ ತಲೆಗೆಟ್ಟು ಅಯ್ಯೋ ತಾಯಿ ನಿನ್ನ ಸವಾಸ ಸಾಕು ಅಂತ ಅಲ್ಲಿಂದ ಓಡೋಗ್ತಾನೆ. ರವಿ ರವಿ ಅಂತ ರೂಮನ್ ಬಾಗಿಲು ತನ್ಕೊಂಡು ಬಂದು ರವಿ ಓಡೋಗಿದ್ನ ನೋಡಿ ಶ್ರುತಿ ನಗ್ತಿರ್ತಾಳೆ. ಶ್ರುತಿ ಯಾಕೆ ಇಷ್ಟೊಂದು ನಗ್ತಿದೀಯಾ ಅಂತಾಳೆ ಮೀನಾ. ರವಿ ಬಂದು ಯೋಗ ಬಗ್ಗೆ ಕೇಳ್ದ. ನಾನು ಅವನಿಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳಿದೆ, ಅವನು ತಡ್ಕೊಳ್ಳಾರ್ದೆ ಓಡೋದ ಅಂತಾಳೆ. ಈ ಥರ ಎಲ್ಲ ಯಾಕೆ ಮಾಡ್ತೀರಾ ಶ್ರುತಿ ಅಂತ ಮೀನಾ ಕೇಳ್ತಾಳೆ. ಬೋರ್ ಹೊಡಿತಾಯ್ತು ಮೀನಾ ಅವರೇ, ಫನ್ಗೋಸ್ಕರ ಈ ಥರ ಮಾಡಿದೆ ಅಂತಾಳೆ ಶ್ರುತಿ. ನೀವು ಸೂರ್ಯ ಅವ್ರಿಗೆ ಒಂದು ಸರಿ ಮಾಡಿ ನೋಡಿ, ಒಳ್ಳೆ ಮಜಾ ಇರುತ್ತೆ ಅಂತಾಳೆ. ನಾನೇನಾದರೂ ನೀನು ಹೇಳ್ದಾಗೆ ಬದಲಾಗಿ ಮಾತಾಡಿದರೆ ತುಂಬ ಕೋಪ ಮಾಡ್ಕೋತಾರೆ ಅವರು ಅಷ್ಟೇ ಅಂತಾಳೆ ಮೀನಾ. ಅದೆಲ್ಲ ಒಂದು ನಡೆಯಲ್ಲ, ಸುಮ್ಮನೆ ಜಾಲಿಗಲ್ವಾ, ಒಂದು ಸರಿ ನಾನು ಹೇಳ್ದಾಗೆ ಮಾಡಿ ನೋಡಿ ಅಂತಾಳೆ. ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಅವ್ರು ಬಂದಾಗ ಮಾತಾಡೋಕ್ಕೆ ಶುರು ಮಾಡಿ ಅಂತಾಳೆ. ಶ್ರುತಿ ಹೇಳ್ತಿರೋ ಹಾಗೆ ಒಂದ್ಸರಿ ಟ್ರೈ ಮಾಡಬೇಕು ಅಂತ ಮೀನಾ ಅಡುಗೆ ಮನೆಗೆ ಹೋಗ್ತಾಳೆ. ಮೀನಾ ಮೀನಾ ಅಡುಗೆ ಮಾಡ್ತಿದ್ದೀಯಾ ಅಂತಾನೆ. ಇಲ್ಲ ಸಿನಿಮಾ ನೋಡ್ತಿದ್ದೀನಿ ಅಂತಾಳೆ ಮೀನಾ. ಏನು ಜೋಕಾ ಅಂತಾನೆ. ಇಲ್ಲ ಸೀರಿಯಸ್ ಅಂತಾಳೆ. ಸರಿ ಒಂದು ಕಪ್ ಟೀ ಕೊಡು ಅಂತಾನೆ. ಏನು ಬ್ಲ್ಯಾಕ್ ಟೀನಾ ಅಥವಾ ಹಾಲು ಹಾಕಿರೋ ಟೀನಾ ಅಂತಾಳೆ. ಹಾಲು ಹಾಕಿರೋ ಟೀನೇ ಕೊಡು, ನಾನು ಯಾವಾಗ ಬ್ಲ್ಯಾಕ್ ಟೀ ಕುಡಿತಿದ್ದೆ ಅಂತಾನೆ. ಸಕ್ಕರೆ ಹಾಕಬೇಕಾ ಅಥವಾ ಬೆಲ್ಲ ಹಾಕಬೇಕಾ ಅಂತ ಕೇಳ್ತಾಳೆ. ಅವಳ ಪ್ರಶ್ನೆಗಳನ್ನ ತಡ್ಕೊಳ್ಳಾರ್ದೆ ಯಾವುದೋ ಒಂದು ಹಾಕ್ಕೊಡು ಅಂತಾನೆ. ಕೊನೆಗೆ ಟೀ ಮಾಡೋಕ್ಕೆ ಹಾಲೇ ಇಲ್ಲ ಅಂತಾಳೆ. ಏನಾದರೂ ಮಾಡ್ಕೊ ಅಂತ ಸೂರ್ಯ ಹೋಗ್ತಿರ್ತಾನೆ. ರೀ ರೀ ಸುಮ್ಮನೆ ತಮಾಷೆಗೆ ಮಾಡಿದ್ದು, ಬನ್ನಿ ಇಲ್ಲಿ ಅಂತ ಮೀನಾ ಕೈ ಹಿಡಿದು ಕರ್ಕೋತಾಳೆ. ಶ್ರುತಿ ಆಚೆ ನಿಂತ್ಕೊಂಡು ನಗ್ತಾ ಇರ್ತಾಳೆ. ನನಗೆ ಗೊತ್ತು ನೀನು ಈ ರೀತಿನೇ ಮಾಡ್ತಿದೀಯಾ ಅಂತ ಸೂರ್ಯ ಹೇಳ್ತಾನೆ. ಇದೆಲ್ಲ ಶ್ರುತಿ ಹೇಳ್ಕೊಟ್ಟಿದ್ದು, ಒಳ್ಳೆ ಮಜಾ ಇರುತ್ತೆ, ಒಂದ್ಸರಿ ಟ್ರೈ ಮಾಡಿ ಅಂದ್ಲು, ಅದಕ್ಕೆ ನಿಮ್ಮ ಮೇಲೆ ಟ್ರೈ ಮಾಡಿದೆ ಅಂತಾಳೆ. ಸೋಂಪಾಪುಡಿ ಇದು ನಿಂದೇನಾ ಕೆಲಸ ಅಂತಾನೆ ಸೂರ್ಯ. ಅಯ್ಯೋ ಇದ್ರಲ್ಲಿ ನಾನಿಲ್ಲ ಅಂತ ಶ್ರುತಿ ಅಲ್ಲಿಂದ ಓಡೋಗ್ತಾಳೆ. ಈ ಕಡೆ ಶಾಂತಿ ಮನೋಜ ಇಬ್ಬರು ರೋಹಿಣಿನ ಕರ್ಕೊಂಡು ಕಸ್ತೂರಿ ಮನೆಗೆ ಬರ್ತಾರೆ. ಮನೋಜ್, ನನ್ನನ್ನು ಇಲ್ಲಿಗೆ ಕರ್ಕೊಂಡು ಬಂದ್ರಿ, ನಾನು ಸರಿಯಾಗೇ ಇದ್ದೀನಿ, ಶೋರೂಮ್ಗೆ ಹೋಗೋಣ ಬನ್ನಿ ಅಂತ ರೋಹಿಣಿ ಕರ್ಕೊಂಡು ಹೋಗ್ತಿರ್ತಾಳೆ ಮನೋಜ್ನ. ಇರು ರೋಹಿಣಿ, ಸ್ವಲ್ಪ ಡಿಸ್ಟರ್ಬ್ ಆಗಿದೀಯಾ ನೀನು, ಸ್ವಲ್ಪ ದಿನದಿಂದ ಹೇಗೇಗೋ ಆಡ್ತಿದೀಯಾ ಅಂತಾನೆ. ಏ ಅದು ಕನಸು ಅಂತಾಳೆ ರೋಹಿಣಿ. ಇನ್ಮೇಲೆ ಆ ರೀತಿಯೆಲ್ಲ ನಡೆಯಲ್ಲ, ಬನ್ನಿ ಹೋಗೋಣ ಅಂತಿರ್ತಾಳೆ. ಇನ್ಮೇಲೆ ಆ ರೀತಿಯೆಲ್ಲ ಆಗಬಾರ್ದು ಅಂತಾನೆ, ನಿನಗೆ ಟ್ರೀಟ್ಮೆಂಟ್ ಕೊಡಿಸ್ತಿರೋದು, ಬಾ ರೋಹಿಣಿ ಅಂತಾನೆ. ಅದಕ್ಕೆ ಅಂತ ಸೈಕ್ಯಾಟ್ರಿಸ್ಟ್ ಹತ್ರ ಕರ್ಕೊಂಡೋಗಿ, ಅಯ್ಯೋ ರೋಹಿಣಿ ನಿನಗೆ ಸೈಕಾಲಜಿಕಲ್ ಪ್ರಾಬ್ಲಮ್ ಏನೂ ಇಲ್ಲ, ಇದು ಬೇರೆ ಪ್ರಾಬ್ಲಮ್ಮು, ಬಾ ಹೋಗೋಣ ಅಂತಾನೆ. ಅಮ್ಮ ಕಸ್ತೂರಿ ಆಂಟಿಗೆ ಎಲ್ಲಿ ಎಲ್ಲನೂ ರೆಡಿ ಮಾಡಿಸಿದ್ದಾರೆ, ನೀನು ಭಯ ಪಡಬೇಡ ಬಾ ಅಂತೇಳಿ ಕರ್ಕೊಂಡೋಗ್ತಾನೆ. ಏನೇ ಇದು ಕಸ್ತೂರಿ, ಬೇರೆ ಥರನೇ ರೆಡಿ ಮಾಡಿದೀಯಾ ಅಂತಾಳೆ ಶಾಂತಿ. ಸ್ವಾಮಿಗಳು ಈ ರೀತಿ ರೆಡಿ ಮಾಡೋಕೆ ಹೇಳಿದ್ದಾರೆ ಅಂತಾಳೆ ಕಸ್ತೂರಿ. ಆಂಟಿ ಚೆನ್ನಾಗಿದ್ದೀರಾ ಅಂತ ಕಸ್ತೂರಿನ ಮಾತಾಡ್ಸೋಕೆ ಹೋಗುವಾಗ ಚೆನ್ನಾಗಿದ್ದೀನಮ್ಮ ಅಂತ ಕಸ್ತೂರಿ ಹಿಂದೆ ಹೋಗ್ತಾಳೆ. ಶಾಂತಿ ಫೋನ್ ಮಾಡಿರ್ಬೇಕಾದ್ರೆ ರೋಹಿಣಿಗೆ ಈ ಥರ ಎಲ್ಲ ಆಗ್ಬಿಡ್ತಾ ಅಂತ ನನಗೆ ಬೇಜಾರಾಯಿತು. ಅಯ್ಯೋ ಆಂಟಿ ನನಗೇನೂ ಆಗಿಲ್ಲ ಅಂತಾಳೆ ರೋಹಿಣಿ. ಇವ್ರ ತಂದೆ ಆತ್ಮ ಆಗಿ ಇವಾಗ ಬಂದಿದ್ದಾರೆ, ಮಗಳ ಮೇಲೆ ತುಂಬ ಪ್ರೀತಿ ಇರಬೇಕು ಅಂತ ಕಸ್ತೂರಿ ಹೇಳ್ತಾಳೆ. ಹಾಂ ತುಂಬ ಪ್ರೀತಿ ಬೇರೆ ಇದೆ, ಬದುಕಿರುವಾಗಾದರೆ ಬರಲಿಲ್ಲ, ಸತ್ ಮೇಲೆ ಬಂದಿದ್ದಾರೆ, ಈಗೇನಕ್ಕೆ ಬರಬೇಕಿತ್ತು ಅಂತ ಶಾಂತಿ ಹೇಳ್ತಿರ್ತಾಳೆ. ನೀನು ತಾನೇ ಅವ್ರ ಆಸ್ತಿಗೆ ಆಸೆ ಪಟ್ಟಿದ್ದು ಅಂತಾಳೆ ಕಸ್ತೂರಿ. ಅದಕ್ಕೆ ಏನಾದರೂ ಬಂದಿರ್ಬೋದಾ ಅಂತಾಳೆ. ನಾನು ಚೆನ್ನಾಗಿರೋದು ನಿನ್ಗೆ ಇಷ್ಟ ಇಲ್ವೇನೆ ಅಂತಾಳೆ ಶಾಂತಿ. ಅತ್ತೆ ನನಗೇನೂ ಆಗಿಲ್ಲ, ನಾನು ಹೋಗ್ತಿದ್ದೀನಿ ಅಂತ ಮನೋಜ್ ಬನ್ನಿ ಅಂತಾಳೆ. ಏಯ್ ನಿಂತ್ಕೊಳ್ಳೆ ಅಂತಾಳೆ ಶಾಂತಿ. ನಾನು ಹೇಳ್ತಿದ್ದೀನಲ್ಲ, ನೀನೆಲ್ಲೂ ಹೋಗೋ ಹಾಗಿಲ್ಲ ಬಾ ಅಂತಾಳೆ. ಆಗ ಕಸ್ತೂರಿ ಭಯ ಪಟ್ಕೊಂಡು, ಏ ಶಾಂತಿ, ಅವಳು ಕೋಪ ಬರೋ ಹಾಗೆ ಮಾತಾಡಬೇಡ ಅಂತ ಹೇಳಲಿಲ್ವಾ, ಆತ್ಮ ಏನಾದರೂ ಬಂದ್ಬಿಟ್ರೆ ಅಂತಾಳೆ. ಆಗ ಶಾಂತಿ, ರೋಹಿಣಿ ನಾನು ಹೇಳಿದ್ದು ನೀನು ಒಳ್ಳೇದಕ್ಕೆ ಬಾ ಅಂತ ಸಮಾಧಾನವಾಗಿ ಹೇಳ್ತಾಳೆ. ಅಲ್ಲಿಗೆ ದೆವ್ವ ಬಿಡಿಸೋ ಸ್ವಾಮಿಗಳು ಬರ್ತವೆ. ಶಾಂತಿಗೆ ದೆವ್ವ ಬಂದಿದೆ ಅಂತ ಹೇಳ್ಬಿಡ್ತಾನೆ ಅವಯ್ಯ. ಇಲ್ಲೊಂದು ಆತ್ಮ ಇದೆ, ಇಲ್ಲೊಂದು ಆತ್ಮ ಇದೆ ಅಂದ್ಕೊಂಡು ಬರ್ತಿರ್ತಾನೆ. ಅಹಂಕಾರ ಅತಿ ಆಸೆ ತುಂಬಿರೋ ಕೆಟ್ಟ ಆತ್ಮ ಇವ್ರ ಮೇಲೆ ಅಲ್ವಾ ಇರೋದು ಅಂದ್ಬಿಡ್ತಾನೆ. ಏನಂದ್ರಿ ಅಂತಾಳೆ ಶಾಂತಿ. ಅಯ್ಯಯ್ಯೋ, ಆತ್ಮ ಇರೋದು ಇವ್ರ ಮೇಲಲ್ಲ ಅವ್ರ ಮೇಲೆ ಅಂತಾಳೆ ಕಸ್ತೂರಿ. ನನ್ನ ಮೇಲೆ ಯಾವ ದೆವ್ವನೂ ಬಂದಿಲ್ಲ ಅಂತಾಳೆ ಶಾಂತಿ. ಅದೆಲ್ಲ ನನಗೆ ಚೆನ್ನಾಗಿ ಗೊತ್ತಿದೆ, ದೆವ್ವ ಇಲ್ಲದೇ ಇರೋರ ಮೇಲೆ ಆತ್ಮ ಬಂದಿದೆ ಅಂತ ಏನಾದರೂ ಹೇಳಿದ್ರೆ ಇಲ್ಲಿರೋ ಆತ್ಮಕ್ಕೆ ಖುಷಿ ಆಗ್ತಿರುತ್ತೆ ಅಂತಾರೆ ಸ್ವಾಮೀಜಿ. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ಬಾರಮ್ಮ ಕೂತ್ಕೋ ಅಂತಾರೆ. ನನಗೇನೂ ಆಗಿಲ್ಲ, ನಾನು ಬರಲ್ಲ ಅಂತಾಳೆ ರೋಹಿಣಿ. ಮನೋಜ್ ಆಗ ಬಾ ರೋಹಿಣಿ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಬಂದು ಕೂರಿಸ್ತಾನೆ. ಮನೋಜ್ ಪಕ್ಕದಲ್ಲಿ ಕೂತಿರ್ಬೇಕಾದ್ರೆ ನೀನೇನು ಮದುವೆ ಆಗ್ತಿದೀಯಾ, ಎದೋಳಯ್ಯ ಅಂತಾರೆ ಸ್ವಾಮೀಜಿ. ಈ ಹೆಣ್ಮಗಳು ಹತ್ರದವರು ಯಾರಾದರೂ ಸ್ವಲ್ಪ ದಿನದಲ್ಲಿ ಸತ್ತಿದ್ರ ಅಂತ ಕೇಳ್ತಾಳೆ. ಹೌದು ಸ್ವಾಮಿ, ಸರಿಯಾಗಿ ಹೇಳಿದ್ರಿ, ಇವರ ಅಪ್ಪ ತಂದೆ ತೀರ್ಕೊಂಡಿದ್ರು ಅಂತ ಹೇಳ್ತಾಳೆ ಶಾಂತಿ. ಅವ್ರ ಆತ್ಮನೇ ಇಲ್ಲಿ ಬಂದಿರೋದು ಅಂತಾರೆ ಸ್ವಾಮೀಜಿ. ಆಗ ಶಾಂತಿ, ಮನೋಜ, ರೋಹಿಣಿ ಭಯ ಪಟ್ಕೊಂಡಿರ್ತಾರೆ. ನಮ್ಮಪ್ಪ ಸತ್ತು ಸುಮಾರು ವರ್ಷಗಳೇ ಆಯಿತು, ಈಗೆಲ್ಲಿಂದ ಬರ್ತಾರೆ ಅಂತ ರೋಹಿಣಿ ಅನ್ಕೋತಿರ್ತಾಳೆ. ಕನ್ಫರ್ಮ್ ಆಗಿ ಇವಯ್ಯ ಸುಳ್ಳು ಸ್ವಾಮೀಜಿ, ಈಗ ನಿಜ ಹೇಳೋ ಹಾಗೂ ಇಲ್ಲ, ಅನುಭವಿಸೋ ಹಾಗೂ ಇಲ್ಲ, ಏನಪ್ಪ ಮಾಡೋದು ಅಂತ ಅನ್ಕೋತಾ ಇರ್ತಾಳೆ. ಇವನು ಏನೇನು ಮಾಡ್ತಾನೋ ಗೊತ್ತಿಲ್ವೇ ಅಂತ ಇರ್ತಾಳೆ. ಆ ಸ್ವಾಮೀಜಿ ಕಡ್ಡಿ ತಗೊಂಡು ನೀನೇನಕ್ಕೆ ಬಂದೆ ಅಂತ ಜೋರಾಗಿ ಕೇಳ್ತಾನೆ. ನಾನು ಎಲ್ಲಿಗೆ ಹೋಗ್ಲಿ, ನನ್ನ ಮನೇಲಿ ನಾನಿದ್ದೀನಿ ಅಂತಾಳೆ. ಸರಿಯಾಗಿ ಹೇಳು, ಏನಕ್ಕೆ ಬಂದೆ ಅಂತ ಜೋರಾಗಿ ಕಾಲ್ ಮೇಲೆ ಹೊಡಿತಾನೆ. ಮನೋಜ್ ತುಂಬ ನೋಯ್ತಾ ಇದೆ ಅಂತಾಳೆ. ಸ್ವಾಮೀಜಿ ಯಾಕೆ ಹೊಡಿತಿದ್ದೀರಾ ನನ್ನ ಹೆಂಡ್ತಿಗೆ ಅಂತಾನೆ ಮನೋಜ. ಈ ಆತ್ಮ ನಾನು ಹೇಳ್ದಾಗ ಕೇಳ್ತಿಲ್ಲ, ಈ ಥರ ಹೊಡೆದ್ರೆ ಅದಾಗದೇ ಹೋಗುತ್ತೆ. ಮತ್ತೆ ಹೊಡಿಯೋಕೆ ಸ್ಟಾರ್ಟ್ ಮಾಡ್ತಾನೆ. ಸ್ವಾಮಿ ಹೊಡಿಬೇಡಿ ಅಂತ ಮನೋಜ್ ಹೇಳ್ತಿರ್ತಾನೆ. ಇಲ್ಲಿರೋದು ನೀನು ಹೆಂಡ್ತಿಯಲ್ಲ, ಅವಳ ಮೈ ಮೇಲಿರೋದು ಅವ್ರ ಅಪ್ಪನ ಆತ್ಮ, ಅದಕ್ಕೆ ಈ ಥರ ಹೊಡೆದ್ರೇನೆ ಹೋಗೋದು ಅಂತ ಹೊಡಿತಾ ಇರ್ತಾರೆ. ಅಯ್ಯೋ ಇವನು ಫ್ರಾಡ್ ಅಂತ ನನಗೆ ಹೇಳೋಕ್ಕೂ ಆಗ್ತಿಲ್ವಲ್ಲ, ನನಗೆ ಈ ಶಿಕ್ಷೆನ ಅನುಭವಿಸೋಕ್ಕೂ ಆಗ್ತಿಲ್ಲ ಅಂತ ರೋಹಿಣಿ ಒದ್ದಾಡ್ತಿರ್ತಾಳೆ. ಮನೋಜ್ ನನ್ನ ಮೈ ಮೇಲೆ ಯಾವ ದೆವ್ವನೂ ಇಲ್ಲ, ಮನೆಗೆ ಹೋಗೋಣ ಬನ್ನಿ ಅಂತಿರ್ತಾಳೆ. ಸ್ವಾಮಿ ಅವಳ ಮೈ ಮೇಲೆ ದೆವ್ವ ಇಲ್ಲ ಅಂತ ಹೇಳ್ತಿದ್ದಾಳಲ್ಲ, ಸರಿಯಾಗಿ ಮಾತಾಡ್ತಿದ್ದಾಳೆ, ಸಾಕಲ್ವಾ ಅಂತಾಳೆ ಶಾಂತಿ. ಈಗ ನಾನು ದೆವ್ವ ಬಿಡಿಸ್ತಿಲ್ಲ ಅಂದರೆ ಅದು ನಿಮ್ಮ ಮನೆಗೆ ಬರ್ತದೆ, ಕರ್ಕೊಂಡು ಹೋಗ್ತೀರಾ ಅಂತಾರೆ. ಬೇಡ ಬೇಡ ಅಂತಾಳೆ ಶಾಂತಿ. ಒಂದು ಕಡ್ಡಿ ಕೊಟ್ಟು ಈ ದೆವ್ವ ಬಿಟ್ಟೋಗೋವರೆಗೂ ರಾತ್ರಿ ಹೊತ್ತು ಕಾಲ್ ಮೇಲೆ ಹೊಡಿಬೇಕು ಅಂತ ಹೇಳ್ತಾರೆ. ಮೂರು ನಾಲ್ಕು ದಿನ ಹೀಗೆ ಮಾಡಬೇಕು ಅನ್ನುವಾಗ ಏನು ಮೂರ್ನಾಲ್ಕು ದಿನ ಏನು ತಿನ್ಬೇಕಾ ಅಂತಿರ್ತಾಳೆ ರೋಹಿಣಿ. ಏ ಆತ್ಮ ಸುಮ್ಮನಿರು ಅಂತಾರೆ ಹಾಗೂ ಕಾಳು ಸ್ವಾಮೀಜಿ. ಸ್ವಾಮೀಜಿ ಊಟಕ್ಕೆ ಮುಂಚೆನಾ ಊಟ ಆದ್ಮೇಲ ಅಂತ ಕೇಳ್ತಾನೆ ಮನೋಜ್. ಏನೇ ಇವನು ಈ ಥರ ಕೇಳ್ತಿದ್ದಾನೆ ಅಂತಾಳೆ ಶಾಂತಿ. ಬೆಳಿಗ್ಗೆ ಹೊತ್ತು ಊಟಕ್ಕೆ ಮುಂಚೆ, ರಾತ್ರಿ ಹೊತ್ತು ಊಟ ಆದಮೇಲೆ ಅಂತಾರೆ. ಇವನು ಯಾವ ನೀವನು ಡಾಕ್ಟ್ರು ಥರ ಹೇಳ್ತಿದ್ದಾನಲ್ಲ ಅಂತ ರೋಹಿಣಿ ಬೈಕೋತಿರ್ತಾಳೆ. ಮೂರು ನಾಲ್ಕು ದಿನ ನಾನು ಹೇಳ್ದಾಗ ಮಾಡಿದ್ರೆ ಆ ಆತ್ಮ ಬಿಟ್ಟೋಗುತ್ತೆ ಅಂತ ಕಾಳು ಸ್ವಾಮೀಜಿ ಹೇಳ್ತಾನೆ. ಒಂದು ಸರಿ ಒಡೆದು ತೋರಿಸಿ ಅಂತಾನೆ ಮನೋಜ. ರೋಹಿಣಿಗೆ ಹೊಡೆದಾಗ ರೋಹಿಣಿ ಕಿರ್ಚಾಡ್ತಿರ್ತಾಳೆ. ಇದೇ ಥರ ಹೊಡಿಬೇಕು ಅಂತಾನೆ ಆ ಕಾಳು ಸ್ವಾಮೀಜಿ. ಮನೋಜ್ ಮನೋಜ್ ಬೇಡ ಮನೋಜ್ ಅಂತೇಳಿ ರೋಹಿಣಿ ರೂಮಿಗೆ ಓಡೋಗ್ತಾಳೆ. ರೂಮಿಗೆ ಹೋಗಿ ಕಾಲು ನೋವು ತಡೀಲಾರ್ದೆ ಅಳ್ತಾ ಇರ್ತಾಳೆ. ಮನೋಜ್ ರಾತ್ರಿ ಹೊತ್ತು ರೋಹಿಣಿಗೆ ಹೊಡೆಯೋಕೆ ಹೋಗಿ ರೋಹಿಣಿ ಮಲಗಿರೋದು ನೋಡಿ ಶಾಂತಿ ಹತ್ರ ಹೋಗ್ತಾನೆ. ಅವಳು ಮಲಗಿದ್ದಾಳೆ, ಹೇಗೆ ಹೊಡೆಯೋದಮ್ಮ ಅಂತ ಕೇಳ್ತಾನೆ. ಅವಳು ಮೈ ಮೇಲಿರೋ ಆತ್ಮ ಹೋಗ್ಬೇಕಲ್ವೇನೋ, ಅವಳು ಮಲಗಿದ್ಬೇಕಾದ್ರೇ ಹೊಡಿ, ಅದೇ ಸರಿ ಅಂತಾಳೆ ಶಾಂತಿ. ಸರಿ ನೀನು ಬಾ ಅಂತಾನೆ. ನಾನು ಯಾಕೋ ಅಂತಾಳೆ ಶಾಂತಿ. ಅವಳು ಮಲಗಿದಾಳಮ್ಮ ಅಂತಾನೆ. ಈಗ ನೀನು ಹೋಗಿ ಕಾಲ ಮೇಲೆ ಹೊಡಿಲಿಲ್ಲ ಅಂದರೆ ಆತ್ಮದ ಜೊತೆ ಇರಬೇಕಾಗುತ್ತೆ, ನೀನೇ ಇರ್ತೀಯಾ ಅಂತಾಳೆ ಶಾಂತಿ. ಅಯ್ಯೋ ಅಯ್ಯೋ ಅಮ್ಮ ಬೇಡಮ್ಮ ಬೇಡಮ್ಮ ಅಂತಾನೆ ಮನೋಜ. ನನ್ನ ಜೊತೆ ಬಾರಮ್ಮ ಅಂತೇಳಿ ಎಳ್ಕೊಂಡು ಹೋಗ್ತಾನೆ. ಲೇ ಬಿಡೋ ನಾನು ಯಾಕೆ ಅಂತಿರ್ತಾಳೆ ಶಾಂತಿ. ಒಳಗೆ ಬಂದಾಗ ರೋಹಿಣಿ ಮಲಗಿರ್ತಾಳೆ. ಒಡಿಯೋ ಅಂತಾಳೆ ಶಾಂತಿ. ಅಮ್ಮ ಪಾಪ ಅಮ್ಮ ಅಂತಿರ್ತಾನೆ. ಪಾಪ ಅಮ್ಮ ಶಾಂತವಾಗಿ ಮಲಗಿದ್ದಾಳೆ, ಹೇಗಮ್ಮ ಹೊಡೆಯೋದು ಅಂತಿರ್ತಾನೆ. ಹಾಗಾದರೆ ಜವ್ ದೇವ್ರ ಜೊತೆ ಇರು ಅಂತಾಳೆ ಶಾಂತಿ. ಇಲ್ಲ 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 ಅಂತಾನೆ. ಸರಿ ಹೊಡಿ ಅಂತಾಳೆ. ಸರಿನಮ್ಮ ಅಂತ ಮನೋಜ ಒನ್ ಟೂ ತ್ರೀ ಅಂತ ರೋಹಿಣಿ ಕಾಲ್ಗೆ ಜೋರಾಗಿ ಬಾರಿಸ್ತಾನೆ. ರೋಹಿಣಿ ಕಿರ್ಚಾಡ್ತಾ ಎದ್ದೊಳ್ತಾಳೆ. ಮನೋಜ್ ಯಾಕೆ ಈ ಥರ ಹೊಡೆದ್ರಿ ಅಂತಾಳೆ. ಸ್ವಾಮಿ ಹೇಳಿದಾರಲ್ಲ ಅಂತಾನೆ. ಅದಕ್ಕೆ ಈ ಥರ ನಾ ಹೊಡೆಯೋದು ಅಂತ ರೋಹಿಣಿ ಬಾಯಿಗೆ ಬಂದಂಗೆ ಬೈತಾಳೆ. ಏನತ್ತೆ ಇದು ಅಂತಾಳೆ. ನಿನಗೆ ಸರಿ ಹೋಗ್ಬೇಕಲ್ವಮ್ಮ, ಸ್ವಲ್ಪ ತಡ್ಕೊ ಅಂತಾಳೆ ಶಾಂತಿ. ಅವನು ಹೊಡಿಲೋ ಬೇಡೋ ಅಂತ ಕೇಳ್ಕೊಂಡು ಬಂದಿದ್ದ ಅಂತಾಳೆ. ಅದಕ್ಕೆ ಪರ್ಮಿಷನ್ ಬೇರೆ ಬೇಕಾ, ನನಗೆ ತುಂಬ ನೋಯ್ತಾ ಇದೆ ಅಂತ ರೋಹಿಣಿ ಜೋರಾಗಿ ಅಳ್ತಿರ್ತಾಳೆ. ಇನ್ನೊಂದು ಎರಡು ಮೂರು ದಿನ ಅಮ್ಮ ಸ್ವಾಮಿಗಳು ಹೇಳ್ದಾಗೆ ನಿನ್ನ ಕಾಲ ಮೇಲೆ ಹೊಡೆದ್ಬಿಟ್ರೆ ಆತ್ಮ ಹೊರ್ಟೋಗ್ಬಿಡುತ್ತೆ, ಸ್ವಲ್ಪ ತಡ್ಕೊಂಡು ಬಿಡಮ್ಮ ಅಂತ ಶಾಂತಿ ಹೇಳ್ತಿರ್ತಾಳೆ. ನಮ್ಮಪ್ಪ ಸತ್ತೋಗಿದ್ದಾರೆ ಅಂತ ಹೇಳಿದ್ಕೆ ನನಗಿಂಥ ಶಿಕ್ಷೆನಾ ಅಂತ ರೋಹಿಣಿ ಜೋರಾಗಿ ಅಳ್ತಾನೆ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.